Nalvadi Krishnaraja ಒಡೆಯರ್ಗಿಂತಲೂ CM ಸಿದ್ದರಾಮಯ್ಯನವರು ಹೆಚ್ಚಿನ ಕೆಲಸ ಮಾಡಿದ್ದಾರೆ ಅಂತ ಅವ್ರ ಮಗ ಹೇಳಿದ್ರು ಯತೀಂದ್ರ ಅವರು.
ಅದು ಅವ್ರ ತಲೆ ಕೆಟ್ಟವ್ರು ಯಾರಾನ ತಲೆ ಕೆಟ್ಟಿದ್ರೆ ಮತ್ತೆ ಇತಿಹಾಸದ ಪರಂಪರೆ ಗೊತ್ತಿಲ್ಲದೆ ಇದ್ದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಗ್ಗೆ ಪುಸ್ತಕ ಓದಿಲ್ಲ ಅಂದರೆ ಈ ಮಾತುಗಳನ್ನು ಆಡ್ತಾರೆ. ತಂದೆ ಮೇಲೆ ಅಭಿಮಾನ ಇರಬೇಕು, ಅಂಧಾಭಿಮಾನ ಇರಬಾರ್ದು. ಈಗ ಸಿದ್ದರಾಮಯ್ಯನವರು ಭಾಳ ಅನುದಾನ ಕೊಟ್ಟಿದ್ದಾರೆ ಅಂದರೆ ಅವ್ರ ಮನೆಯಿಂದ ತಂದು ಕೊಟ್ರ? ಒಡೆಯರವರು ಅವರ ಕುಟುಂಬದ ಅವರ ಹೆಣ್ಣು ಮಕ್ಕಳ ಮೇಲಿದ್ದಂಥ ಒಡವೆಗಳನ್ನು ತಗೊಂಡೋಗಿ ಮುಂಬೈಯಲ್ಲಿ ಅಡವಿಟ್ಟು ಆ ಹಣವನ್ನು ತಂದು KRS ಕಟ್ಟಿದ್ರು. ಸಿದ್ದರಾಮಯ್ಯನವರು ಮೈಸೂರಲ್ಲಿದ್ದಂಥ ಸೈಟ್ಗಳೆಲ್ಲ ತಗೊಂಡು ಅವ್ರ ಕುಟುಂಬಕ್ಕೆ ಬರ್ಸ್ಕೊಂಡ್ರು. ಎಲ್ಲಿಂದ ಎಲ್ಲಿ ಹೋಲಿಕೆ ಮಾಡ್ತೀರಾ? ಅನುದಾನ ನಾನು ಜಾಸ್ತಿ ಕೊಟ್ಟಿದ್ದೀನಿ ನೀನು ಅಂದರೆ ಅದನ್ನು ವಿಧಾನಸಭೆಯಲ್ಲಿ ಡಿಬೇಟ್ ಮಾಡ್ರಿ. ಈಗ ಯಡಿಯೂರಪ್ಪನವರಿದ್ದಾಗ ಎಷ್ಟು ಅನುದಾನ ಕೊಡ್ತು ಹೇಳ್ಬೇಕು, ಬೊಮ್ಮಾಯಿಯವರಿದ್ದಾಗ ಎಷ್ಟು ಕೊಟ್ಟರು, ಕುಮಾರಸ್ವಾಮಿಯವರಿದ್ದಾಗ ಎಷ್ಟು ಕೊಟ್ಟರು, ಸಿದ್ದರಾಮಯ್ಯನಿದ್ದಾಗ ಎಷ್ಟು ಕೊಟ್ಟರು, ಅದನ್ನು ಹೇಳಿ ಡಿಬೇಟ್ ಮಾಡಲಿ. ಅದು ಬಿಟ್ಬಿಟ್ಟು ಯಾರಿಗೋ ಹೋಲಿಕೆ ಮಾಡೋಕ್ಕೆ ಮೈಸೂರು ಮನೆತನನ ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ, ನಿಮ್ಗೆ ಯಾರು ಬೇರೆ ಮೊದಲೆಲ್ಲ ಹೇಳ್ತಾ ಇದ್ದೀರಿ ದೇವರಾಜ ಅರಸನ್ನ ಹೋಲಿಕೆ ಮಾಡ್ಕೊತಾ ಇದ್ದೀರಿ. ದೇವರಾಜ ಅರಸಲ್ಲಿ ನೀನೆಲ್ಲಿ? ಅವ್ರ ನಾಯಕರನ್ನ ಬೆಳೆಸ್ತರು. ದೇವರಾಜ ಅರಸು ಹಿಂದುಳಿದ ಜನಾಂಗದ ನಾಯಕರನ್ನ ಬೆಳೆಸ್ತರು. ನೀವು ಯಾವ ನಾಯಕನ ಬೆಳೆಸಿದ್ರೆ ಎಲ್ಲ ತುಳಿದಾಕಿದ್ದೀರ. ನನ್ನ ಪುಣ್ಯ ಆಶ್ಚರ್ಯ ಅಂತಂದ್ರೆ ಅವರು ಇಂದಿರಾ ಗಾಂಧಿಗೋ ಹೋಲಿಕೆ ಮಾಡ್ಕೊಂಡಿಲ್ಲ. ಅವರು ಇಂದಿರಾ ಗಾಂಧಿಗೆ ಹೋಲಿಕೆ ಮಾಡ್ಕೊಂಬಿಟ್ಟಿದ್ರೆ ಇನ್ನೂ ಭಾಳ ಚೆಂದಾಗಿತ್ತು ಅಂತ ಅನಿಸ್ತೈತೆ. ಅವಾಗ ಕಾಂಗ್ರೆಸ್ ಅವರು ಕಾಮೆಂಟ್ ಮಾಡ್ತಾಯಿದ್ರು. ಪಾಪ ಒಡೆಯರ್ ಕುಟುಂಬ ಅವರೇನು ಕಾಮೆಂಟ್ ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ನು ಮುಂದೆ ಅವರು ಮಾಡ್ಬೇಕಂದ್ರೆ ಇಂದಿರಾ ಗಾಂಧಿಗಿಂತ ಜಾಸ್ತಿ ಅಭಿವೃದ್ಧಿ ಮಾಡಿದ್ದೀನಿ ಅಂತ ಹೇಳ್ಗಂಡ್ಲಿ. ಅದು ಬಿಟ್ಟು ಈ ಥರ ಮನಸ್ಸೋ ಇಚ್ಛೆಯಾಗಿ ಬುದ್ಧಿ ಭ್ರಮಣೆ ರೀತಿ ಮಾತಾಡಬಾರ್ದು, ಒಳ್ಳೆಯದಲ್ಲ. ಅವರಿಗೆ ಅವಮಾನ ಮಾಡಿದ್ದಾರೆ, ಕ್ಷಮಾಪಣೆ ಕೇಳಬೇಕು ಅಂತ ಆಗ್ರಹವನ್ನು ಮಾಡ್ತಾರೆ.
ಕ್ಷಮೆ ಕೇಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ ಯತೀಂದ್ರ ಅವರು.
ವಿರೋಧ ಪಕ್ಷದವರು ಅದನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ, ಕ್ಷಮೆ ಕೇಳೋ ಪ್ರಶ್ನೆನೇ ಇಲ್ಲ ಅಂತ.
ಅವಶ್ಯಕತೆ ಇಲ್ಲ.
ಕ್ಷಮೆ ಕೇಳೋ ಪ್ರಶ್ನೆನೇ ಇಲ್ಲ ಅಂದರೆ ನಿನಗೂ ಒಡೆಯರ್ ಕುಟುಂಬಕ್ಕೂ ಏನು ಸಂಬಂಧ ಐತೆ? ಒಡೆಯರ್ ಕುಟುಂಬಕ್ಕೂ ನಿನ್ಗೂ ಏನು ಸಂಬಂಧ? ನೀನೇನ ಅವ್ರ ಬಂಧುನ, ಅವ್ರ ಪರಿವಾರನ, ನೆಂಟ್ರ, ಅವ್ರ ಸ್ನೇಹಿತರ, ಏನ್ ನೀನು ಹೋಲಿಕೆ ಮಾಡೋಕ್ಕಾದ್ರೆ ನಿಮ್ಮ ಮನೆಯವ್ರನ್ನ ಹೋಲಿಕೆ ಮಾಡ್ಕೊಳ್ಳಿ, ನಿಮ್ಮ ಕುಟುಂಬದವ್ರನ್ನ ಯಾರನ್ನ ಹೋಲಿಕೆ ಮಾಡ್ಕೊಳ್ಳಿ. ಅದು ಬಿಟ್ಬಿಟ್ಟು ಒಡೆಯರ್ ಕುಟುಂಬನ ಯಾಕೆ ತತ್ತೀರ ಇದರಲ್ಲಿ ಬೀದಿಯಲ್ಲಿ? ಅವ್ರು ಮಾಡಿರೋ ಪುಣ್ಯ, KRS ಒಂದು ಕಲ್ಲು ಕಟ್ಟಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. KRS ಇಲ್ಲಿರೋ ಕಲ್ಲು ಒಂದು ಕಲ್ಲು ಇಡಕ್ಕೆ ನಿಮ್ಮ ಕೈಲಿ ಯೋಗ್ಯತೆ ಇಲ್ಲ. ಇರೋ ಕಲ್ಲು ಕಿತ್ತಾಕಕ್ಕೆ ಹೋಗ್ತೀರ ನೀವು.
ಅಂಥದ್ದು ನೀವು ಆ ಕುಟುಂಬನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ? ಪದೇ ಪದೇ ಮೈಸೂರು ಮನೆತನಕ್ಕೆ ನೀವು ದ್ರೋಹ ಬಗ್ದಿರೋದು ಇಡೀ ಕರ್ನಾಟಕದ ಜನತೆಗೆ ಗೊತ್ತು. ಈಗ ಮೈಸೂರು ಮನೆತನದಕ್ಕೆ ಏನು ಅವರು ಮಾಡಿರೋ ಅಭಿವೃದ್ಧಿ ಕಾರ್ಯವನ್ನ ದೇಶನೇ ಹೊಗಳ್ತಾ ಇದೆ, ಕರ್ನಾಟಕ ಜನ ಹೊಗಳ್ತಾ ಇದ್ದಾರೆ. ತೆಗಳ್ತಾ ಇರೋರು ಇವರೊಬ್ಬರೇ. ಹಂಗೇಳಿ ಹೀಯಾಳಿಸ್ತಾವ್ರೆ ಅಂದ್ರೆ ಅವ್ರಿಗಿಂತ ನಾವೇ ದೊಡ್ಡವರು ಅಂತ. ಅದನ್ನ ಬೇರೆ ಜನ ಹೇಳ್ಬೇಕು, ಮಗ ಅಲ್ಲ ಹೇಳೋದು. ಈಗ ಮಗ ಯಾರ ಹೊಗಳಿದ್ರೆ ಏನಂತಾರಪ್ಪ? ಜನ ಹೇಳ್ಬೇಕು, ಒಡೆಯರ್ ಕುಟುಂಬದವ್ರು ಹೇಳ್ಬೇಕು. ಒಡೆಯರ್ ಕುಟುಂಬದವರು ವೇದಿಕೆ ಮೇಲೆ ಬಂದು ಯಾವ್ದಾದ್ರು ವೇದಿಕೆಯಲ್ಲಿ ನಿಂತು ನಮ್ಮ ತಂದೆ ಈ ಥರ ನಮ್ಮ ಪೂರ್ವಿಕರು ಒಡೆಯರ್ ಕುಟುಂಬದವರು ಕೃಷ್ಣರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವ್ರಿಗಿಂತ ಒಳ್ಳೆಯ ಕೆಲಸವನ್ನ ಸಿದ್ದರಾಮಯ್ಯ ಮಾಡಿದ್ದಾರೆ ಅಂತ ಆ ಕುಟುಂಬದವ್ರು ಹೇಳ್ಬೇಕು. ನೀವೇ ಅದನ್ನ ಹೊಗಳ್ಕೊಂಡು ನೀವೇ ಹಾರ ಹಾಕೊಂಡು ನೀವೇ ಹೊಗಳ್ಕೊಂಡ್ರೆ ಯಾರು ಕೇಳ್ತಾರೆ ಇದನ್ನ? ಅದರಿಂದ ಇದು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಮಾಡದಂಥ ಅವಮಾನ. ಅದಕ್ಕೆ ಆ ಕುಟುಂಬದ ಅವರ ಪರಿವಾರಕ್ಕೆ ಕ್ಷಮಾಪಣೆಯನ್ನ ಕೇಳಬೇಕು ಅನ್ನೋ ಆಗ್ರಹವನ್ನ ನಾನು ಮಾಡ್ತಾ ಇದ್ದೀನಿ.
ಕ್ಷಮೆ ಕೇಳಿದ್ರಿ ಸರ್?
ಕ್ಷಮೆ ಕೇಳಲಿಲ್ಲ ಅಂದ್ರೆ ರಾಜ್ಯದ ಜನ ಇವರೇ ಬುದ್ಧಿ ಕಲಿಸ್ತಾರೆ. ಮುಂದೆ ಇದೇ ಚುನಾವಣಾ, ಮೈಸೂರಲ್ಲಿ ಚುನಾವಣೆ ನಡಿಬೇಕಾದ್ರೆ ಇದೇ ಚುನಾವಣಾ ವಿಚಾರ ಆಗ್ತದೆ.
MB Patil ಇನ್ನೊಂದು ಮಾತಾಡಿದ್ರು ಸರ್, ಹಳೆ ಮೈಸೂರು ಭಾಗಕ್ಕೆ ಸೀಮಿತ ಆಗಿದ್ರು ನಾಲ್ವಡಿ ಕೃಷ್ಣರಾಜ ಒಡೆಯರ್, ಆದ್ರೆ ಸಿದ್ದರಾಮಯ್ಯ ಇಡೀ ಕರ್ನಾಟಕಕ್ಕೆ ಇದಾಗಿದ್ದಾರೆ ಅಂತ.
ಕರ್ನಾಟಕಕ್ಕೆ ಆಗಿದ್ರೆ ಅಲ್ಲಪ್ಪ, ಈಗ ಕಾಂಗ್ರೆಸ್ ಪಾರ್ಟಿಯವರು ಅವ್ರ ಪಾರ್ಟಿಯವ್ರನ್ನ ಹೊಗಳ್ಗಂತಾರೆ, BJPಯವರು BJPಯನ್ನು ಹೊಗಳ್ತಾರೆ, JDS ಅವರು JDS ಹೊಗಳ್ತಾರೆ.
ಅಂದ್ರೆ ಮತ್ತೆ ಸಮರ್ಥನೆ ಮಾಡ್ಕೊಳ್ಳೋ ಕೆಲಸ ಆಗ್ತದೆ.
ಅದೆಲ್ಲ ರಾಜ್ಯದ ಜನ ಹೇಳ್ಬೇಕು. ಸಿದ್ದರಾಮಯ್ಯನವರು ಈ KRS ಕಟ್ಟಿದಾರಲ್ಲ, ಆ ಸಣ್ಣದು KRS ಚಿಕ್ಕದು, ಸಿದ್ದರಾಮಯ್ಯನವರು ದೊಡ್ಡದು ಆಲಮಟ್ಟಿ ಕಟ್ಬಿಟ್ರು, ದೊಡ್ಡ ಡ್ಯಾಮನ್ನ ಕಟ್ಬಿಟ್ರು ಅಂತ ಹೇಳಿದ್ರೆ ಒಪ್ಕೊಬೋದು. ಏನ್ ಕಟ್ಟಿದ್ದಾರೆ? ಯಾವ ಡ್ಯಾಮ್ ಕಟ್ಟಿದ್ದಾರೆ? ಯೂನಿವರ್ಸಿಟಿ ಮಾಡಿದ್ರು ಮೈಸೂರು ಯೂನಿವರ್ಸಿಟಿನ ಒಡೆಯರ್ ಕುಟುಂಬದವರು. ಅದಕ್ಕೆ ನೀವೇನಾದ್ರೂ ಒಂದು ಸುಣ್ಣ ಬಣ್ಣ ಒಂದು ಕಲ್ಲೇನ ಇಟ್ಟಿದ್ದೀರ, ಅದಕ್ಕೆ ಸುಣ್ಣ ಬಣ್ಣನೂ ಹೊಡೆಯಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಶುಗರ್ ಫ್ಯಾಕ್ಟ್ರಿ ಮಾಡಿದ್ರು, ಶುಗರ್ ಫ್ಯಾಕ್ಟ್ರಿ ಮುಚ್ಚೋಗೋ ಸ್ಥಿತಿಗೆ ಬಂದಿದೆ. ನಿಮ್ಮ ಕಾಣಿಕೆ ಏನದು ಅಂದರೆ ನೀವು ಏನು ಪ್ರಾರಂಭ ಮಾಡಲೇ ಇಲ್ಲ, ಆದರೆ ಒಡೆಯರ್ ಕುಟುಂಬಕ್ಕಿಂತ ನಾವು ದೊಡ್ಡವರು ಅಂತಾರೆ. ಹೇಳಿ ಲೆಕ್ಕ ಕೊಡಿ, ನಾನಿಂಥ ಡ್ಯಾಮ್ ಕಟ್ಟಿದೆ ಹೇಳಿ ಲೆಕ್ಕ ಕೊಡಿ, ನೀರಾವರಿಗೆ ನಾನು ಇಷ್ಟು ಡ್ಯಾಮ್ಗಳನ್ನು ಕಟ್ಟಿದ್ದೀನಿ ಹೇಳಿ, ಒಂದು ಡ್ಯಾಮ್ ಕಟ್ಟಿರೋ ಹೆಸರು ಹೇಳಿ. ಅದು ಬಿಟ್ಬಿಟ್ಟು ನಿಮ್ಮ ಪಾರ್ಟಿಗೆ ಹೊಗಳ್ಗಳಿ, ಎತ್ತೋರ್ಗೆ ಹೆಗ್ಗಣನೂ ಮುದ್ದು, ಎತ್ತೋರ್ಗೆ ಹೆಗ್ಗಣನೂ ಮುದ್ದು. ನಿಮ್ಮ ಕಾಂಗ್ರೆಸ್ ಅವ್ರು ನೀವು ಹೊಗಳ್ಗಳಿ, ರಾಜ್ಯದ ಜನ ತೆಗಳ್ತಾ ಇದ್ದಾರೆ ನಿಮ್ಮನ್ನು. ಕೃಷ್ಣರಾಜ ಒಡೆಯರ್ಗೆ ಹೋಲಿಕೆ ಮಾಡಿರೋದು ರಾಜ್ಯದ ಜನ ಈ ಕಾಂಗ್ರೆಸ್ ಪಾರ್ಟಿಗೆ ಛೀಮಾರಿ ಆಗ್ತಾ ಇದ್ದಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.